ನಮಸ್ಕಾರ ಸ್ನೇಹಿತರೆ, Vishwachetana Reiki Kendra Honavar ಇದರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಕೃಷ್ಣ ಆಚಾರ್ಯ. ಬಹಳ ದಿನಗಳ ನಂತರ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇಲ್ಲಿಯ ಒಂದು ಕರಾವಳಿ ಭಾಗದ ಅತಿಯಾದ ಮಳೆ ಮತ್ತು ಪ್ರಕೃತಿ ಸಹಜವಾಗಿ ಇರುವಂಥ ತೊಂದರೆಯಿಂದಾಗಿ ನಾನು ಬಹಳ ದಿನಗಳವರೆಗೆ ವಿಡಿಯೋವನ್ನು ಮಾಡಲಿಕ್ಕೆ ಆಗಿರಲಿಲ್ಲ. ಇವಾಗ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಇರೋದ್ರಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬಹಳ ಜನಕ್ಕೆ ಇರುವಂಥ ಒಂದು ಗೊಂದಲದ ಬಗ್ಗೆ ಇವತ್ತಿನ ಒಂದು ವಿಡಿಯೋ. ಬಹಳಷ್ಟು ಜನ ಇವತ್ತು ರೇಖೆಯನ್ನು ಕಲಿತುಕೊಂಡು ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಬೇರೆ ಬೇರೆ ಲೆವೆಲ್ಗಳನ್ನು ಬಳಸಿ ಅಥವಾ ಅದರ ಸಿಂಬಲ್ಗಳನ್ನು ಬಳಸಿ ನಿರಂತರವಾಗಿ ಆ ಒಂದು ಸಾಧನೆಯನ್ನು ಅಥವಾ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದರೂ ಕೂಡ ಅದು ಸ್ವಲ್ಪ ಕಠಿಣ ಅಥವಾ ತಮ್ಮ ಒಂದು ನಿರೀಕ್ಷೆಯಂತೆ ರಿಸಲ್ಟ್ ಬರ್ತಾ ಇಲ್ಲ ಹೇಳುವಂಥ ಒಂದು ಕೊರಗಿರೋದ್ರಿಂದ ಅದರ ಒಂದು ಅಥವಾ ಅವ್ರು ಮಾಡ್ತಾ ಇರುವಂಥ ಪ್ರಾಕ್ಟೀಸ್ನ ಆಧಾರದ ಮೇಲೆ ಅವರ ಒಂದು ರಿಸಲ್ಟ್ ನಿಂತಿರೋದ್ರಿಂದ ಆ ಮುಖ್ಯವಾಗಿ ಈ ರೇಖಿ ಕಠಿಣ ಅಥವಾ ನಮಗೆ ಸೆನ್ಸ್ ಆಗ್ತಾ ಇಲ್ಲ ಅಂದರೆ ಅಥವಾ ನಮಗೆ ಅನುಭವಗಳಾಗ್ತಾ ಇಲ್ಲ ಅನ್ನುವಂಥ ವಿಚಾರದ ಬಗ್ಗೆ ನಿಮ್ಮ ಗೊಂದಲಗಳನ್ನು ಪರಿಹರಿಸುವಂಥ ಒಂದು ವಿಷಯದ ಮೇಲೆ ಇವತ್ತಿನ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಮಾಡ್ತಾ ಇರುವಂಥ ಪ್ರಾಕ್ಟೀಸ್ಗೆ ಅದರಲ್ಲೂ ಕೂಡ ಆ ಮಾದರಿ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನಿಮ್ಮ ರಿಸಲ್ಟ್ಗಳು ನಿಂತಿದೆ. ಕಠಿಣ ಮತ್ತು ಸುಲಭ ಅಂತ ಅನಿಸೋದು ಆವಾಗಲೇ. ಹಾಗಾದರೆ ಮುಖ್ಯವಾಗಿ ಈ ಸಮಸ್ಯೆ ಬರಲಿಕ್ಕೆ ಕಾರಣ ಏನು ಅನ್ನೋದನ್ನು ನಾವು ನೋಡ್ತಾ ಬರೋಣ. ಇಲ್ಲಿ ಮುಖ್ಯವಾಗಿ ಒಂದು ಕಾರಣ ಅಂದರೆ ಕೇವಲ ದೀಕ್ಷೆಯನ್ನು ಕೊಟ್ಬಿಡ್ತಾರೆ ಆನ್ಲೈನ್ ಆದರೂ ಕೂಡ, ವಾಯ್ಸ್ ಕಾಲ್ ಕೊಡುವಂಥ ಪದ್ಧತಿಗಳು ಕೂಡ ಕೆಲವು ಸೆಂಟರ್ನವರು ಮಾಡ್ತಾ ಇದ್ದಾರೆ. ಜೊತೆಗೆ ಅದರ ಪಿ ಡಿ ಎಫನ್ನು ಕಳುಹಿಸಿ ಈ ಪಿ ಡಿ ಎಫ್ನಲ್ಲಿ ಏನಿದೆಯೋ ಅದರ ಪ್ರಕಾರ ಮಾಡಿ ಅಂತ ಹೇಳಿಬಿಡುವಂಥದ್ದು. ಅದು ಕೂಡ ಇವತ್ತು ಕೆಲವು ಸೆಂಟರ್ನಲ್ಲಿ ಅವರ ಪದ್ಧತಿಯನ್ನು ನಾವು ನೋಡ್ತಾ ಬಂದಾಗ ಆ ರೀತಿ ಸಾಧ್ಯತೆ. ಬರೀ ಒಂದು ಪಿ ಡಿ ಎಫನ್ನು ಕಳಿಸಿ ದೀಕ್ಷೆಯನ್ನು ಕೊಟ್ಟುಬಿಟ್ರೆ ಅವರು ಎಷ್ಟರ ಮಟ್ಟಿಗೆ ಅದನ್ನು ಚಾಚು ತಪ್ಪದೆ ಸಿಸ್ಟಮೆಟಿಕ್ ಆಗಿ ಪ್ರಾಕ್ಟೀಸ್ ಮಾಡ್ತಾರೆ ಅನ್ನೋದು ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮುಖ್ಯವಾಗಿ ರೇಖಿ ದೀಕ್ಷೆಯನ್ನು ಕೊಡುವಾಗ ಲೈವಲ್ಲಿ ಕೊಡಬಹುದು, ಆನ್ಲೈನಲ್ಲಿ, ಅದರಲ್ಲಿ ಗೂಗಲ್ ಮೀಟ್ ಅಥವಾ ಜೂಮ್ ಆ್ಯಪ್ನಲ್ಲಿ ಕೊಡಬಹುದು. ಆವಾಗ ಆ ಆಸಕ್ತರು ಮತ್ತು ನಾವು ನೇರ ನೇರವಾಗಿರ್ತೇವೆ. ಜೊತೆಗೆ ನಾವು ಪ್ರಾಕ್ಟೀಸನ್ನು ಕೂಡ ಅವರಿಗೆ ಮಾಡಿಸ್ಬೋದು. ಆ ಸಿಂಬಲನ್ನು ಯಾವ ರೀತಿ ಡ್ರಾ ಮಾಡಬೇಕು ಅನ್ನೋದನ್ನು ನಾವು ಅವರಿಗೆ ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಆನ್ಲೈನ್ ಕ್ಲಾಸ್ ಆದರೆ ಸಾಮಾನ್ಯವಾಗಿ ಈ ರೀತಿಯ ಒಂದು ಆ್ಯಪ್ ಮೂಲಕ ಮಾಡುವಂಥದ್ದು ತುಂಬ ಒಳ್ಳೆಯ ವಿಧಾನ. ಹಾಗಾಗಿ ನಿಮಗೆ ಅದು ಕಷ್ಟ ಅನಿಸ್ತದೆ. ಯಾಕಂದರೆ ವಾಯ್ಸ್ ಕಾಲ್ನಲ್ಲಿ ಕೊಟ್ಟು ಒಂದು ಪಿ ಡಿ ಎಫನ್ನು ಕೊಟ್ಟು ನೀವು ಅದನ್ನು ಪ್ರಾಕ್ಟೀಸ್ ಮಾಡಿ ಅಂದರೆ ಬಹಳ ಮಂದಿಗೆ ಅದರ ಅರ್ಥ ಆಗೋದು ಇರೋದಿಲ್ಲ. ಯಾವ ರೀತಿ ಮಾಡಬೇಕು, ಸಿಂಬಲನ್ನು ಯಾವ ರೀತಿ ಡ್ರಾ ಮಾಡಬೇಕು ಅದು ಗೊತ್ತಿರೋದಿಲ್ಲ. ಹಾಗಾಗಿ ಅದು ಕೂಡ ಒಂದು ಕಾರಣ. ಆ್ಯಕ್ಚುಲಿ ನಮ್ಮ ಸೆಂಟರ್ನಲ್ಲಿ ನಾವು ಗೂಗಲ್ ಮೀಟಲ್ಲೇ ಮಾಡ್ತೀವಿ, ರಿಪಿಟೇಷನ್ಸನ್ನು ಪದೇ ಪದೇ ತಗೊಳ್ತೀವಿ, ಆ ರೀತಿ ಇದೆ. ಕೆಲವು ಸೆಂಟರ್ನಲ್ಲಿ ಅವರ ಒಂದು ಮಾದರಿ ಆ ರೀತಿ ಇರೋದ್ರಿಂದ ಅದು ಕೂಡ ಒಂದು ಕಾರಣ ಆಗಿರುತ್ತೆ. ನಮಗೆ ಅನುಭವಗಳಾಗ್ತಾ ಇಲ್ಲ, ಆ ನಂತರ ಸರಿಯಾಗಿ ಪ್ರಾಕ್ಟೀಸ್ ಬರ್ತಾ ಇಲ್ಲ, ಅದು ಟಫ್ ಅಂತ ಅನಿಸುತ್ತೆ, ಈ ರೀತಿಯ ಒಂದು ಭಾವನೆ ಇರುತ್ತೆ. ಇನ್ನು ಎರಡನೇ ಕಾರಣದ ಬಗ್ಗೆ ನಾವು ಮಾಡುವಂಥದ್ದು ಅಂತಂದರೆ ರಿಪಿಟೇಷನ್ ಮಾಡದೇ ಇರುವಂಥದ್ದು. ಕೆಲವರಿಗೆ ದೀಕ್ಷೆನ ಕೊಟ್ಟು ಬಿಡ್ತಾರೆ, ಪಿ ಡಿ ಎಫನ್ನು ಕೊಡ್ತಾರೆ. ಕೆಲವು ಸೆಂಟರ್ನಲ್ಲಿ ಆ ಬುಕ್ಲೆಟನ್ನು ಕೂಡ ಕೊಡಬಹುದು, ಗೊತ್ತಿಲ್ಲ ನಮಗೆ. ಕೆಲವು ಕಡೆ ಕೊಡ್ತಾರೆ, ಕೆಲವು ಕಡೆ ಕೊಡೋದಿಲ್ಲ. ಯಾವಾಗ ಒಬ್ಬ ವ್ಯಕ್ತಿಗೆ ಫಸ್ಟ್ ಲೆವೆಲಲ್ಲಿ ಅಂಥ ಕನ್ಫ್ಯೂಷನ್ಗಳಿರೋದಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಸಿಂಬಲನ್ನೆಲ್ಲ ಪ್ರಾಕ್ಟೀಸ್ ಮಾಡುವಂಥದ್ದು, ಪಿರಾಮಿಡನ್ನು ಎರಡನೇ ಲೆವೆಲಲ್ಲಿ ರೇಖೆಯಲ್ಲಿ ನಾವು ಪಿರಾಮಿಡನ್ನು ಯಾವ ರೀತಿ ಬಳಸ್ಕೊಳ್ಳುವಂಥದ್ದು, ಮತ್ತು ಚಕ್ರಧ್ಯಾನ ಯಾವ ರೀತಿ ಮಾಡಬೇಕು, ಪೆಂಡಲಮನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದೆಲ್ಲ ಕೂಡ ನಾವು ಲೈವಲ್ಲಿ ಹೇಳ್ಕೊಡ್ಬೇಕಾಗತ್ತೆ. ಅದ್ರ ಪೆಂಡಲಮನ್ನು ಇಟ್ಕೊಂಡು ನಾವು ಏನೋ ಒಂದು ಸಮಸ್ಯೆಗೆ ಹೀಲಿಂಗ್ ಮಾಡೋದಾದ್ರೆ ಅದಕ್ಕೂ ಕೂಡ ಒಂದು ಕ್ರಮ ಇದೆ. ಪೆಂಡಲಮ್ ಡೌಸಿಂಗ್ ಮಾಡುವಾಗ ಅಲ್ಲಿ ನಾವು ಪೆಂಡಲಮನ್ನು ಪ್ರೋಗ್ರಾಮಿಂಗ್ ಮಾಡುವಂಥ ಒಂದು ಸಿಸ್ಟಮ್ ಮಾಡಿಕೊಳ್ಳೇಬೇಕು. ಗ್ಯಾಲಕ್ಸಿಗೆ ಮತ್ತು ಆ ಪೆಂಡಲಮ್ಗೆ ಆ ಎನರ್ಜಿನ ಕನ್ ಕನೆಕ್ಟ್ ಮಾಡುವಂಥದ್ದು, ನಮ್ಮ ಎನರ್ಜಿ ಯಾವುದೇ ರೀತಿ ಲಾಸ್ ಆಗದೇ ಅಲ್ಲಿ ಡೈರೆಕ್ಟಾಗಿ ಕನೆಕ್ಟ್ ಆಗುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಕೂಡ ನಾವು ರೇಖಿ ಸೆಕೆಂಡ್ ಥರ್ಡ್ ಲೆವೆಲೆಲ್ಲ ಹೇಳ್ಕೊಡ್ತೀವಿ. ಜೊತೆಗೆ ಇಂಥ ಒಂದು ವಿಚಾರಕ್ಕೆ ಏನಾಗುತ್ತೆ, ರಿಪಿಟೇಷನ್ ತೀರಾ ಅವಶ್ಯಕತೆ ಇರುತ್ತೆ. ಆ ಪ್ರೋಗ್ರಾಮಿಂಗು ನೆನಪಿಲ್ಲದೆ ಇರ್ಬೋದು, ಆವಾಗ ಪೆಂಡಲಮಿಂದ ಹೀಲ್ ಮಾಡಿದಾಗ ಅದು ಹೀಲ್ ಆಗದೇ ಇರ್ಬೋದು. ಪಿರಾಮಿಡನ್ನು ಬಳಸುವಾಗ ಈ ಮಲ್ಟಿಯರ್ ಇಂಟರ್ನ್ಯಾಷನಲ್ ಪಿರಾಮಿಡ್ ಈ ಥರದ್ದೆಲ್ಲ ಬಳಸುವಾಗ ಅದಕ್ಕೆ ಅದರದ್ದೇ ಆದಂಥ ಒಂದು ಸ್ಟೆಪ್ ಇದೆ, ಪ್ರೋಗ್ರಾಮಿಂಗ್ ಇದೆ. ಆ ಪ್ರೋಗ್ರಾಮಿಂಗ್ ಮಾಡಿದ್ರೆ ಮಾತ್ರ ರಿಸಲ್ಟ್ ಇರುತ್ತೆ. ಅಲ್ಲಿ ಸಿಂಬಲನ್ನ ಯಾವ ರೀತಿ ಆ್ಯಡ್ ಮಾಡಬೇಕು, ಅದು ಎಲ್ಲಿ ಹಾಕಬೇಕು, ನಮ್ಮ ಅಭೀಷ್ಟಗಳನ್ನು ಅಥವಾ ನಮ್ಮ ವಿಶಸ್ಸನ್ನು ಎಲ್ಲಿ ಹಾಕಬೇಕು, ಮತ್ತು ಯಾವ ರೀತಿ ಅದನ್ನು ಮೇಂಟೈನ್ ಮಾಡಬೇಕು, ಎಷ್ಟು ದಿನದವರೆಗೆ ಯಾವ ರೀ ನಾವು ಬರೆದಂಥ ವಿಶಸ್ಸು ಅದು ನೆರವೇರದೇ ಇದ್ದಾಗ ಆ ನಂತರ ಮುಂದೆ ಏನು ಮಾಡಬೇಕು, ಇಂಥವೆಲ್ಲ ವಿಚಾರಗಳು ಬರ್ತವೆ. ಸಿಂಬಲ್ಸನ್ನು ಕೂಡ ಡೈರೆಕ್ಷನ್ ವೈಸ್ ಯಾವ ರೀತಿ ನಾವು ಡ್ರಾ ಮಾಡಬೇಕು, ಗಾಳಿಯಲ್ಲಿ ಬರಿಬೋದಾ, ಬೆರಳಲ್ಲಿ ಬರಿಬೋದಾ, ಮನಸ್ಸಿನಲ್ಲಿ ಬರಿಬೋದಾ, ಆನಂತರ ಯಾವ್ಯಾವ ಚಕ್ರದ ಮೇಲೆ ಯಾವ್ಯಾವ ರೀತಿ ಹಾಕಬೇಕು, ಇದು ಕೂಡ ಅವರಿಗೆ ನಾವು ಲೈವಲ್ಲಿ ತೋರಿಸ್ಬೇಕಾಗತ್ತೆ. ಬರೀ ಅವ್ರಿಗೊಂದು ಪಿ ಡಿ ಎಫನ್ನು ಕಳಿಸಿದ್ರೆ ಸಾಕಾಗೋದಿಲ್ಲ. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು ಇನ್ನೊಂದು ತಪ್ಪನ್ನು ಮಾಡ್ತಾರೆ, ಕೆಲವು ಗುರುಗಳು ಯಾವುದೋ ಒಂದು ಹಿಪ್ನೋಟಿಸಮ್ಗೆ ರಿಲೇಟೆಡ್ ಇರುವಂಥ ಆಡಿಯೋನ ಕ್ರಿಯೇಟ್ ಮಾಡಿ ಸಪ್ತ ಚಕ್ರಗಳಿಗೆ ಮಾತ್ರ ಹೀಲ್ ಮಾಡಿದರೆ ಸಾಕು, ಅದೆಲ್ಲ ಕೂಡ ಸರ್ಕ್ಯುಲೇಷನ್ ಆಗ್ತದೆ ಹೇಳುವಂಥದ್ದು ಒಂದು ಪದ್ಧತಿ. ಅದು ಅವರ ವೈಯಕ್ತಿಕ ವಿಚಾರ, ನಮಗೆ ಬೇಡ. ಆದರೂ ಕೂಡ ಆ ಪದ್ಧತಿ ನಾವು ಕೇಳಿದ್ದೇವೆ, ಈ ರೀತಿ ಮಾಡಿಸ್ತಾ ಇದ್ದಾರೆ ಅಂತ. ಅದು ಕೂಡ ನಮಗೆ ಸಮರ್ಪಕವಾಗಿ ಅಥವಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಂದುಕೊಳ್ಳಿಕ್ಕೆ ಅಥವಾ ನಮ್ಮ ಬ್ಲಾಕೇಜಸನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ಸಾಕಾಗೋದಿಲ್ಲ. ಯಾಕೆ ಅಂತಂದರೆ ಫಸ್ಟ್ ಲೆವೆಲ್ಲಿಂದ ಮಾಸ್ಟರ್ ಡಿಗ್ರಿ ಗ್ರ್ಯಾಂಡ್ ಮಾಸ್ಟರ್ ತನಕ ನೀವು ಅದರಲ್ಲಿ ಸಾಗಿ ಬಂದರೂ ಕೂಡ ಹಸ್ತಕ್ರಮ ಮಾಡಲೇಬೇಕು. ಹಸ್ತಕ್ರಮದಲ್ಲಿ ಚಕ್ರನೂ ಕೂಡ ಸೇರ್ಕೊಂಡಿರುತ್ತೆ. ಟೋಟಲ್ ಟ್ವೆಂಟಿ ಸಿಕ್ಸ್ ಪಾಯಿಂಟಿಗೆ ನೀವು ಹೀಲ್ ಮಾಡಲೇಬೇಕು. ಟ್ವೆಂಟಿ ಸಿಕ್ಸ್ ಪಾಯಿಂಟಿಗೆ ನೀವು ಹೀಲ್ ಮಾಡಲಿಲ್ಲ ಅಂತಂದರೆ ನಿಮ್ಮಲ್ಲಿ ಸೆಲ್ಸಲ್ಲಿರುವಂಥದ್ದು, ಬಾಡಿ ಬೇರೆ ಬೇರೆ ಪಾರ್ಟ್ಸಲ್ಲಿರುವಂಥ ಬ್ಲಾಕೇಜಸನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ರಾಜಕ್ರಿಯೆ ರೇಖೆ ಮುಂದೆ ನೀವು ಕಲಿಬೇಕು ಅಂದರೂ ಕೂಡ ಉಸೋಯ್ ರೇಖೆಯ ಫಸ್ಟ್ ಲೆವೆಲ್ ಕಂಪಲ್ಸರಿ. ಯಾಕಂದರೆ ಹಸ್ತಕ್ರಮ ಬೇಕೇ ಬೇಕು. ಟ್ವೆಂಟಿ ಸಿಕ್ಸ್ ಪಾಯಿಂಟಿಗೆ ಏನು ಹಸ್ತಕ್ರಮ ಮಾಡ್ತೀರಲ್ಲ ಅದು ಬೇಕೇ ಬೇಕಾಗುತ್ತೆ. ಹಾಗಾಗಿ ಪ್ರತಿ ಪಾಯಿಂಟಿಗೂ ಸಹಿತ ಮೂರು ಮೂರು ನಿಮಿಷ ನೀವು ಹೀಲ್ ಮಾಡಲೇಬೇಕು. ರಾಜಕ್ರಿಯೆಗೆ ನೀವು ಕನ್ವರ್ಟ್ ಆದ ನಂತರ ಆವಾಗ ನೀವು ಅರ್ಧದಿಂದ ಒಂದು ನಿಮಿಷ ಮಾಡ್ಬೋದು ಪ್ರತಿ ಪಾಯಿಂಟಿಗೂ ಕೂಡ. ಬರೀ ಏಳು ಚಕ್ರಕ್ಕೆ ನಾವು ಹೀಲ್ ಮಾಡ್ತಾ ಯಾವುದೇ ಒಂದು ಐಡಿಯಾನ ಹಾಕೊಂಡು ಮಾಡ್ತಾರೆ ಅದು ಕ್ಲಿಯರ್ ಆಗ್ತದೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾವು ಬಹಳಷ್ಟು ಗುರುಗಳ ಒಂದು ಮೆಥಡನ್ನು ನೋಡಿದ್ದೀವಿ. ಆನಂತರ ಮಿಕಾ ಉಸೇವರು ಕೂಡ ಅದನ್ನೇ ಹೇಳಿದ್ದಾರೆ. ಯಾಕಂದರೆ ಅದರ ಅವರು ಒಂದು ಮಾಡಿಫೈ ಮಾಡಿದಂಥವ್ರು, ಸೃಷ್ಟಿಕರ್ತರು ಅವರಂತಲ್ಲ, ಆದರೂ ಮಾ ಮಾಡಿಫೈ ಮಾಡಿದವರು ಮಿಕಾ ಉಸೇವರು. ಹಾಗಾಗಿ ಅಲ್ಲೂ ಕೂಡ ಪ್ರಸ್ತಾಪ ಬರುತ್ತೆ ಟ್ವೆಂಟಿ ಸಿಕ್ಸ್ ಪಾಯಿಂಟಿಗೆ ಆಗಲೇಬೇಕು. ಇದು ಕೂಡ ಒಂದು ಕಾರಣ ಆಗಿರುತ್ತೆ. ಆ ರಿಪಿಟೇಷನನ್ನು ಪದೇ ಪದೇ ಮಾಡಿಸ್ಬೇಕು ಅವರಿಗೆ. ರಿಪಿಟೇಷನ್ ಮಾಡಿದ್ರೆ ಅವ್ರಿಗೆ ಅರ್ಥ ಆಗೋಲ್ಲ, ಆಗೋದಿಲ್ಲ. ಇನ್ನು ಯಾವುದೋ ಒಂದು ಟೈಮಲ್ಲಿ ನಮ್ಮ ಟೈಮಿಗೆ ನೀವು ಅಡ್ಜಸ್ಟ್ ಹಾಕೊಂಡು ಹಾಕೊಂಡು ರಾತ್ರಿ ಇನ್ನು ಆರು ನಾಲ್ಕು ಕಾಲಿಗೋ ಐದು ಕಾಲಿಗೆಲ್ಲ ಮಾಡಿದ್ರೆ ಅವ್ರ ಮೂಡು ಕೂಡ ಸರಿ ಇರೋದಿಲ್ಲ. ಅದು ಆ ಥರದ್ದು ಯಾವುದೇ ಒಂದು ಇನ್ಸ್ಟ್ರಕ್ಷನ್ಸ್ ಇಲ್ಲ. ಬೆಳಿಗ್ಗೆಯಿಂದ ಸಂಜೆ ತನಕ ಎನಿ ಟೈಮ್ ಮಾಡ್ಬೋದು. ಆದರೆ ಯೂಸ್ವಲಿ ನಾವು ಮಧ್ಯಾಹ್ನದ ಒಳಗಡೆ ಪೂರೈಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಯಾಕಂದರೆ ಎರಡು ಬೆನಿಫಿಟ್ ಇರುತ್ತೆ. ಒಂದು, ಎನರ್ಜಿ ತುಂಬ ಫಾಸ್ಟ್ ಆಗೋದು ಕೂಡ ಮಧ್ಯಾಹ್ನದ ಒಳಗಡೆ ಒಂದನೇದು ಗ್ಯಾಲಕ್ಸಿಯಿಂದ. ಎರಡನೇದಾಗಿ ಬೆಳಿಗ್ಗೆ ಹೊತ್ತಿಗೆ ಅವ್ರು ಮಾಡ್ಕೊಂಡ್ರಂದ್ರೆ ಇಡೀ ದಿನದಲ್ಲಿ ಅವರು ಎಷ್ಟು ಸಾರಿ ಆ ಸ್ನಾನ ಮಾಡುವಾಗ, ಬಟ್ಟೆ ಹಾಕೊಳ್ಳುವಾಗ, ಅವರ ಒಂದು ನಿತ್ಯಕರ್ಮದ ಸಂದರ್ಭದಲ್ಲಿ ನಮ್ಮ ಹಸ್ತಗಳು ರೆಗ್ಯುಲರ್ ಆಗಿ ನಮ್ಮ ಬಾಡಿ ಪಾರ್ಟ್ಸ್ಗಳಿಗೆ ಟಚ್ ಆಗ್ತಾ ಇರುತ್ತೆ. ಪ್ರತಿ ಸಾರಿ ಟಚ್ ಆದಾಗಲೂ ಕೂಡ ಅಡಿಷ್ನಲ್ ಆಗಿ ಹೀಲಿಂಗ್ ಆಗುತ್ತೆ. ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮುಂದಿನ ಒಂದು ನಾವು ಕಾರಣದ ಬಗ್ಗೆ ಹೇಳೋದಾದರೆ, ಒಮ್ಮೆಲೆ ಬಹಳಷ್ಟು ಲೆವೆಲ್ಗಳನ್ನು ಕೊಟ್ಬಿಡೋದು. ಒಂದು ಗಾದೆ ಇದೆ, ಓಡೋ ಕುದುರೆ ಜುಟ್ಟು ಹಿಡ್ಕೊಂಡಷ್ಟು ಬಂತು ಅಂತೇಳಿ. ಎಷ್ಟೋ ಗುರುಗಳಿಗೆ ಅವರ ವಿದ್ಯಾರ್ಥಿಗಳ ಮೇಲೆ ನಂಬಿಕೆ ಇರೋದಿಲ್ಲ. ಯಾಕಂದರೆ ಇವ್ರು ಮಾಡೋದು ಕೂಡ ಅದೇ ರೀತಿ ಇರುತ್ತೆ ಅಲ್ಲಿ.
ಇವತ್ತು ಬಂದಂಥವನು ಒಂದು ಲೆವೆಲ್ ಮುಗಿಸ್ಕೊಂಡವನು ನೆಕ್ಸ್ಟ್ ಇನ್ನೊಂದು ಲೆವೆಲಿಗೆ ಬರ್ತಾನೋ ಇಲ್ಲೋ ಹೇಳುವಂಥ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಆವಾಗಲೂ ಕೂಡ ಅವ್ರೇನು ಮಾಡ್ತಾರೆ ಅಂದರೆ, ಅವನು ಯಾವತ್ತು ಬುಕ್ಕಿಂಗ್ ಮಾಡ್ಕೊಳ್ತಾನೋ ಅವನು ಅದೇ ಟೈಮ್ನಲ್ಲಿ ಎರಡು ಮೂರು ಲೆವೆಲ್ ನೀವು ಮಾಡ್ಕೊಂಬಿಡು ಅಂತ ಹೇಳ್ಬಿಡೋದು, ಒಮ್ಮೆಲೆ ಕೊಟ್ಬಿಡೋದು. ಆವಾಗಲೂ ಕೂಡ ಅವನಿಗೆ ಅನುಷ್ಠಾನ ಮಾಡುವಾಗ ಕನ್ಫ್ಯೂಷನ್ಸ್ ಅನ್ನತ್ತೆ. ಯೂಸ್ವಲಿ ಒಂದೊಂದು ಲೆವೆಲ್ ನಂತರ ಇನ್ನೊಂದು ಲೆವೆಲಿಗೆ ನಾವು ಟೈಮ್ ಕೊಡಬೇಕಾಗತ್ತೆ. ಹಾಗಾಗಿ ಅವನ ಎಬಿಲಿಟಿ ಕೂಡ ಇಂಪಾರ್ಟೆಂಟ್. ಅಲ್ಲಿ ನಾವು ಅವನ ಮುಂದೆ ನಮ್ಮಲ್ಲಿ ಬರ್ತಾನೋ ಇಲ್ವೋ ಅನ್ನೋಂಥ ಆ ಒಂದು ಸಂದೇಹದಿಂದ ಎರಡು ಮೂರು ಲೆವೆಲೆಲ್ಲ ಒಟ್ಟಿಗೆ ಕೊಟ್ಕೊಬಿಟ್ರೆ ಅವನ ಪಾಪ ಹಣ ಕೊಟ್ಟಿರ್ತಾನೆ, ನಾವು ತಿಂದುಬಿಟ್ಟಿರ್ತೀವಿ. ಆದರೆ ಅವನಿಗೆ ನಾವು ಕೊಟ್ಟಂಥ ವಿದ್ಯೆ ಅಷ್ಟು ಕನ್ಫರ್ಮ್ ಆಗಿರೋದಿಲ್ಲ. ಹಾಗಾಗಿ ಅದು ಕೂಡ ಒಂದು ಕಾರಣ ಆಗಿರುತ್ತೆ. ಇನ್ನು ಮುಂದಿನ ಕಾರಣ ಅಂದರೆ ಎಷ್ಟೋ ಗುರುಗಳು ಮಾಸ್ಟರ್ ಡಿಗ್ರಿಯನ್ನೇ ಮಾಡಿರೋದಿಲ್ಲ. ಅದು ಕೂಡ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ. ಏನೋ ಒಂದು ಎರಡು ಮೂರು ಲೆವೆಲ್ ಮಾಡಿಕೊಂಡು ಮುಂದಿನ ಲೆವೆಲ್ ಇವರು ಬೇಡ ಇಷ್ಟ ಸಾಕು ಇಷ್ಟನೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಡ್ತಾರೆ. ಆ್ಯಕ್ಚುಲಿ ಅಂದರೆ ಅವ್ರಿಗೆ ಮುಂದಿನ ಲೆವೆಲ್ ಕೊಡ್ಲಿಕ್ಕೆ ಇವರಿಗೆ ಗೊತ್ತಿರೋದಿಲ್ಲ. ಏನೋ ಇವತ್ತಿನ ಕಮರ್ಷಿಯಲ್ ಮೈಂಡಿಂದ ಏನೇನೋ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಕೂಡ ಕಾರಣ ಆಗುತ್ತೆ. ಯಾಕಂದರೆ ನಮ್ಮಲ್ಲಿ ಆ ಸಾಮರ್ಥ್ಯ ಇದ್ದರೆ ಮಾತ್ರ ನಾವು ಬೇರೆಯವರಿಗೆ ದೀಕ್ಷೆ ಕೊಡಲಿಕ್ಕಾಗತ್ತೆ. ಇವತ್ತು ಹೇಗಾದರೂ ಬೇಗಷ್ಟು ನಾವು ಹಣ ಮಾಡಿಬಿಡ್ಬೇಕು ಅನ್ನೋವಂಥ ಒಂದು ಧೋರಣೆ, ಸುಲಭವಾಗಿ ನಾವು ಈ ಥರ ಮಾಡ್ತಾ ಇದ್ದಾಗ ಮೀಡಿಯಾದಲ್ಲೂ ಬರ್ಬೋದು ಮತ್ತು ಒಳ್ಳೆ ರೀತಿ ಹಣನೂ ಮಾಡ್ಬೋದು ಅಂಥೇಳಿ ನಮಗೆ ಮಾಸ್ಟರ್ ಡಿಗ್ರಿ ನಮಗೆ ಕಂಪ್ಲೀಟ್ ಮಾಡ್ಕೊಳ್ಳುವವರೆಗೆ ನಮ್ಗೆ ಇದಿರೋದು ಪೇಷನ್ಸ್ ಇರೋದು. ಅಂಥ ಗುರುಗಳು ಕೂಡ ಇರ್ತಾರೆ. ಅವಾಗ ಏನಾಗುತ್ತೆ, ಅವರಿಂದ ಪಡ್ಕೊಂಡಂಥ ದೀಕ್ಷೆ ಬಹಳ ಕಷ್ಟ ಆಗುತ್ತೆ. ಮೊದಲು ನೀವು ಎಲ್ಲಿ ಯಾವ ಗುರುಗಳ ಹತ್ರ ಮಾಡ್ಕೊಳ್ತೀರೋ ಅವರು ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಮಾಡಿದಾರೋ, ಗ್ರ್ಯಾಂಡ್ ಮಾಸ್ಟರ್ ಮಾಡಿದಾರೋ ಇಲ್ವೋ ಅದೆಲ್ಲ ಸ್ವಲ್ಪ ಕನ್ಫರ್ಮ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಕೂಡ ಒಂದು ಕಾರಣ ಆಗಿರುತ್ತೆ. ಇನ್ನು ಮೂರನೇದಾಗಿ ತುಂಬ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡೋದು ಗುರುಗಳಾದವರು. ನೋಡಿ ಎಷ್ಟು ಸರಳ ಇದೆ ರೇಖೆ ಅಂದರೆ, ಯೂಸ್ವಲಿ ಫಸ್ಟ್ ಲೆವೆಲಲ್ಲಿ ನಾವು ಇಪ್ಪತ್ತಾರು ಪಾಯಿಂಟಿಗೆ ಹಸ್ತಕ್ರಮ ಮಾಡುವಂಥದ್ದು, ಆ ಧನ್ಯವಾದ ಹೇಳುವಂಥದ್ದು ಮಾತ್ರ ಬರುತ್ತೆ. ಎರಡನೇ ಲೆವೆಲಿಗೆ ಬಂದಾಗ ಮೂರು ಸಿಂಬಲನ್ನು ಬಳಸ್ತೀವಿ, ಹಾನ್ ಸೊಸೆನೆ ಸೇಹಿಕಿ ಚಕ್ಕುರಿ. ಮೂರನೇ ಲೆವೆಲಿಗೆ ಬಂದಾಗ ಮತ್ತು ನಾಲ್ಕು ಸಿಂಬಲನ್ನು ಬಳಸ್ತೀವಿ. ಇಲ್ಲೂ ಕೂಡ ಕೆಲವರು ಬರೀ ಒಂದೇ ಡೈಕೋಮ್ಯೋ ಒಂದೇ ಸಿಂಬಲ್ ಕೊಡುವಂಥವ್ರು ಕೂಡ ಇದ್ದಾರೆ. ಆ್ಯಕ್ಚುಲಿ ನಾಲ್ಕು ಸಿಂಬಲ್ ಬರುತ್ತೆ ಅಲ್ಲಿ ತ್ರೀ ಎದಲ್ಲಿ, ಡೈಕೋಮ್ಯೋ, ಜೋನಾರ್, ಹರ್ತ್ ಮತ್ತು ಹಾಲು. ಇದನ್ನು ನಾಲ್ಕು ಸಿಂಬಲನ್ನು ಕಲ್ತ್ಕೊಂಡಾಗ ಮಾತ್ರ ನಿಮ್ಗೆ ಮಾಸ್ಟರ್ ಡಿಗ್ರಿಗೆ ಹೋಗಲಿಕ್ಕೆ ಈಸಿ ಆಗ್ತದೆ. ಇಲ್ಲದಿದ್ರೆ ಮತ್ತೆ ಇದನ್ನು ಆ ಸಪ್ ಬಿಟ್ಟು ಹೋಗಿರುವಂಥ ಮತ್ತೆ ಮೂರು ಸಿಂಬಲ್ಗೆ ನೀವು ಮತ್ತೆ ಎಕ್ಸ್ಟ್ರಾ ಪೇ ಮಾಡಿ ಅಥವಾ ಅವರಿಂದ ದೀಕ್ಷೆ ತಗೊಳ್ಬೇಕಾಗುತ್ತೆ. ಹಾಗಾಗಿ ತ್ರೀ ಎದಲ್ಲಿ ಒಟ್ಟು ನಾಲ್ಕು ಸಿಂಬಲು, ಎರಡನೇ ಲೆವೆಲಲ್ಲಿ ಮೂರು, ಒಟ್ಟಿಗೆ ಏಳು ಸಿಂಬಲ್ ಆಯ್ತು ಅಲ್ಲಿ. ಮಾಸ್ಟರ್ ಡಿಗ್ರಿ ಬಂದಾಗ ಮತ್ತೆ ಮೂರು ಸಿಂಬಲ್ ಬರುತ್ತೆ ಅಲ್ಲಿ, ಮಿಲುಂಗ್, ದೈಕುಮಿಯೋ ಮತ್ತು ಓಮ್ ಅಂತ ಬರುತ್ತೆ. ಈ ಸಿಂಬಲನ್ನು ಸ್ಟೆಪ್ ಬೈ ಸ್ಟೆಪ್ ನೀವು ಅದನ್ನು ಮಾಡ್ಕೊಳ್ತಾ ಹೋಗಬೇಕು. ಎಷ್ಟೋ ಗುರುಗಳು ತ್ರೀ ಏನೇ ಮಾಡಿಕೊಂಡು ಏನೇನೋ ಹುಚ್ಚಾಟ ಮಾಡ್ತಾ ಏನೇನೋ ಅವ್ರಿಗೆ ಹೇಳ್ಕೊಡ್ತಾ ಮುಂದಿನ ಲೆವೆಲಿಗೆ ಕರ್ಕೊಂಡೇ ಹೋಗಿದ್ರು, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಕೇಳಿದ್ರೆ ಇಷ್ಟೇ ಮಾಡ್ಕೊಳ್ಳಿ ಸಾಕು ನಿಮಗೆ ಅಂತ ಹೇಳ್ಬಿಡ್ತಾರೆ.
ಪಾಪ ಕಲ್ತ್ಕೊಂಡವನ ಪರಿಸ್ಥಿತಿ ಏನಾಗಬೇಕು? ಅವನು ಹಣ ಕೊಟ್ಟಿರ್ತಾನೆ, ಧರ್ಮಕ್ಕೇನು ಕಲಿಯೋದಿಲ್ಲ, ಆದರೆ ಅವನಿಗೆ ನಾವು ಮಧ್ಯದಲ್ಲಿ ಕೈ ಬಿಟ್ಟಂಗಾಗತ್ತೆ. ಪ್ರತಿಯೊಬ್ಬ ಗುರುವಾದವರು ಯೋಚನೆ ಮಾಡಬೇಕು, ನನ್ನಲ್ಲಿ ಆ ಸಾಮರ್ಥ್ಯ ಇದೆಯಾ, ನಾನು ಅವ್ರನ್ನ ಆ ರೀತಿ ಕರ್ಕೊಂಡು ಹೋಗ್ಬೋದು. ಹೀಲ್ ಮಾಡಿ, ಪ್ರಶ್ನೆ ಇಲ್ಲ. ನಿಮ್ಮಲ್ಲಿ ಮಾಸ್ಟರ್ ಡಿಗ್ರಿ ಆಗಿಲ್ಲ ಅಂದರೆ ಹೀಲ್ ಮಾಡಿ, ತೊಂದರೆ ಇಲ್ಲ. ಆದರೆ ಅವ್ರಿಗೆ ದೀಕ್ಷೆ ಕೊಡುವಾಗ ನೀವು ಮಾಸ್ಟರ್ ಡಿಗ್ರಿ, ಗ್ರ್ಯಾಂಡ್ ಮಾಸ್ಟರ್ ಎಲ್ಲ ಮಾಡ್ಕೊಂಡಿದ್ದಾರೆ ಇಲ್ಲೋ ನೋಡ್ಕೊಳ್ಬೇಕು. ಆದರೆ ಪಾಪ ಅವನಿಗೆ ಕಲ್ತ್ಕೊಳ್ಳೋವನಿಗೆ ಏನೂ ಗೊತ್ತಿರೋದಿಲ್ಲ, ಇವನು ಮಾಸ್ಟರ್ ಡಿಗ್ರಿ ಮಾಡಿದಾನ, ಗ್ರ್ಯಾಂಡ್ ಮಾಸ್ಟರ್ ಮಾಡಿದಾನ, ಇವನೇನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾನೆ, ಏನಿಲ್ಲ. ಆ ಎಕ್ಸ್ಪೆರಿಮೆಂಟ್ ಏನು ಮಾಡ್ತಾರೆ ಅಂದರೆ ಈಗ ಇರುವಂಥ ಪದ್ಧತಿ ಒಟ್ಟಿಗೆ ಇನ್ನಷ್ಟಕ್ಕೆ ಯಾವುದೋ ವಿಚಾರ ಸೇರಿಸೋದು ಅಥವಾ ಅದರಲ್ಲಿ ಇರುವುದನ್ನು ಕೆಲವು ಲೆಸ್ ಮಾಡಿಬಿಡೋದು, ಇವೆಲ್ಲ ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ರೇಖಿ ಪ್ರಾಕ್ಟೀಸ್ ಮಾಡುವಾಗ ಯಾವುದೇ ಒಂದು ವಾಯ್ಸ್ ರೆಕಾರ್ಡಿಂಗ್ ಅವಶ್ಯಕತೆ ಇರೋದಿಲ್ಲ. ಕೆಲವರು ಅದಕ್ಕೆ ಯಾವುದೋ ಒಂದು ವಾಯ್ಸ್ ರೆಕಾರ್ಡಿಂಗ್ನೊಟ್ಟಿಗೆ ಆ ಚಕ್ರಕ್ಕೆ ಹೀಲ್ ಮಾಡ್ತಾ ಮಾಡ್ತಾ ಹಿಪ್ನೋಟಿಸಮ್ ಮೆಥಡೆಲ್ಲ ತಂದು ಹಾಕಿಬಿಟ್ಟು ಅದನ್ನು ನೀವು ಕೇಳಿಸ್ಕೊಂತ ಕೇಳಿಸ್ಕೊಂತ ಮಂತ್ರ ಉಚ್ಚಾರಣೆ ಮಾಡ್ತಾ ಏನೇನೋ ಅಫರ್ಮೇಷನ್ ಕೊಡ್ತಾ ಮಾಡಿ ಅಂತ ಹೇಳ್ತಾರೆ. ಟ್ವೆಂಟಿ ಸಿಕ್ಸ್ ಪಾಯಿಂಟಿಗೆ ಹೀಲ್ ಮಾಡುವಾಗ ಯಾವುದೇ ಮಂತ್ರದ ಅವಶ್ಯಕತೆ ಇಲ್ಲ. ನೀವು ಚಕ್ರಕ್ಕೆ ಹೀಲ್ ಮಾಡುವಾಗ ಬೇಕಾದರೆ ಅದ್ರ ಬೀಜ ಮಂತ್ರ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಏನು ಎಕ್ಸ್ಪೆರಿಮೆಂಟ್ಗಳು ನಡೀತವೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ಇದು ಕೂಡ ಮುಖ್ಯ ಕಾರಣ. ಬರೀ ಚಕ್ರಕ್ಕೆ ಹೀಲ್ ಮಾಡ್ತಾ ಮಾಡ್ತಾ ಆ ಮಂತ್ರ ಹೇಳಿ ಏಳು ಚಕ್ರಕ್ಕೆ ನೀವು ಹೀಲ್ ಮಾಡಿಬಿಡಿ, ಇದು ಎಕ್ಸ್ಪೆರಿಮೆಂಟ್, ಇದು ಕೆಲವರು ಮಾಡ್ತಾ ಇರೋದು. ಇದು ಕೂಡ ಒಂದು ಕಾರಣ ಆಗಿರುತ್ತೆ. ಇನ್ನು ಮತ್ತೊಂದು ಕಾರಣ ಏನಂದರೆ ಗುರುಗಳ ಸಂಪರ್ಕಕ್ಕೆ ಸಿಗೋದಿಲ್ಲ. ಇದು ಬಹಳ ಇಂಪಾರ್ಟೆಂಟ್. ಒಂದು ಸರಿ ನಾವು ಒಂದು ಪದವಿಯನ್ನು ಅವ್ರ ಹತ್ರ ಪಡ್ಕೊಂಡ ನಂತರ ಮುಂದೆ ನಮಗೆ ಕನ್ಫ್ಯೂಷನ್ ಬಂದಾಗ ನಾವು ಅವ್ರಿಗೆ ಕೇಳುವಂಥ ಒಂದು ಅವಕಾಶ ಇರಬೇಕು. ಇವತ್ತು ಏನಾಗಿದೆ, ಈ ಒಂದು ವಿದ್ಯೆ ಅನ್ನುವಂಥದ್ದು ಮಾರಾಟಕ್ಕೆ ಇದ್ದ ರೀತಿ ಆಗಿದೆ. ಹಣ ತಗೊಂಡ ನಂತರ ಅವರ ಅಡ್ರೆಸ್ಸೇ ಇರೋದಿಲ್ಲ. ಯಾರನ್ನೋ ಒಬ್ಬನ ಪಾಪದವನು ತಂದು ಅಲ್ಲಿ ರಿಸೆಪ್ಷನಿಸ್ಟನ್ನು ಮಾಡಿಟ್ಕೊಂಡಿರ್ತಾನೆ. ಅವನಿಗೆ ಇವ್ರದ್ದು ಕಾಲ್ ತಗೊಂಡು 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 ತನ್ನ ಪೇಷನ್ಸನ್ನು ಕಳ್ಕೊಂಡ್ಬಿಟ್ಟಿರ್ತಾನೆ, ಸಿಟ್ಟು ಮಾಡ್ಕೊಳ್ತಾನೆ. ಇದು ಕೂಡ ಒಂದು ಕಾರಣ. ಪಾಪ ಇವ್ರಿಗೆ ಹಣ ಕೊಟ್ಟವರಿಗೆ ನಾವು ಯಾರ ಹತ್ರ ಕೇಳಬೇಕು ಅನ್ನುವಂಥದ್ದೇ ಒಂದು ಡೌಟ್. ಹಾಗಂತ ಗುರು ಇದ್ದವನು ದಿನದಲ್ಲಿ ಯಾವ್ದಾದ್ರು ಒಂದು ಸಮಯವನ್ನು ರಿಸರ್ವ್ ಆಗಿಡಬೇಕಾಗತ್ತೆ. ಯಾಕಂದರೆ ನಮ್ಮಲ್ಲಿ ಕಲ್ತ್ಕೊಂಡವನಿಗೆ ಏನಾದರೂ ಕನ್ಫ್ಯೂಷನ್ ಬಂದರೆ ನನ್ನಲ್ಲಿರುವಂಥ ರಿಸೆಪ್ಷನಿಸ್ಟ್ಗೆ ಅಥವಾ ಸಹಾಯಕನಿಗೆ ಅವನಿಗೆ ಅದರ ಐಡಿಯಾ ಇರೋದಿಲ್ಲ. ಆಗ ನಾವೇ ಅವರಿಗೆ ಒಂದು ಮಾರ್ಗದರ್ಶನ ಕೊಡಬೇಕು. ಮತ್ತು ಇಂಥ ಒಂದು ಟೈಮ್ನಲ್ಲಿ ನೀವು ಕಾಲ್ ಮಾಡಿ, ನಾನು ಸಿಗ್ತೇನೆ ಹೇಳುವಂಥ ಒಂದು ಅವಕಾಶವನ್ನಾದರೂ ಕೂಡ ಆ ರೇಖಿ ಮಾಸ್ಟರ್ ಆದವರು ಮಾಡಿಕೊಟ್ಟಿರಬೇಕಾಗತ್ತೆ. ಇವತ್ತು ಬಹಳ ಕಡೆ ಇದೇ ಸಮಸ್ಯೆ ಇರೋದು. ರೇಖಿ ಗುರುಗಳು ಮತ್ತೆ ಕಾಂಟ್ಯಾಕ್ಟಿಗೆ ಸಿಗೋದೇ ಇಲ್ಲ. ಇವ್ರ ಹಣನೂ ಹೋಯಿತು, ಕಲ್ತದ್ದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಇಷ್ಟು ಕಾರಣಗಳನ್ನು ನಾವು ನೋಡಬಹುದು. ಹಾಗಾಗಿ ಒಂದು ರೇಖೆ ನಮಗೆ ಕಠಿಣ ಅಂತ ಅನಿಸ್ಲಿಕ್ಕೆ ಅಥವಾ ನಮಗೆ ಬೇಕಾದಂಥ ರಿಸಲ್ಟ್ಗಳು ಬರ್ತಿಲ್ಲ ಅನ್ನುವಂಥಕ್ಕೂ ಕೂಡ ಇದು ಕಾರಣ ಆಗಿರುತ್ತೆ.
ಹಾಗಾಗಿ ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡು ಹೋದಾಗ ಪ್ರತಿಯೊಬ್ಬರಿಗೂ ಕೂಡ ನಾವು ಒಳ್ಳೆಯ ರೀತಿಯ ಒಂದು ವಿದ್ಯೆಯನ್ನು ಕೊಡಲಿಕ್ಕೆ ಅವಕಾಶ ಆಗುತ್ತೆ. ಅವನು ಕೂಡ ಪರ್ಫೆಕ್ಟಾಗಿ ಕಲ್ತ್ಕೊಳ್ತಾನೆ. ಆ ಕಲ್ತ್ಕೊಂಡಂಥ ವಿದ್ಯೆಯನ್ನು ನಾಲ್ಕು ಜನರಿಗೆ ಅವನು ಹರಡ್ತಾನೆ ಸಮರ್ಪಕವಾಗಿ. ಇವತ್ತು ನಾವು ಅವನಿಗೆ ಕ್ಲಿಯರಿಟಿ ಕೊಡಲಿಲ್ಲ ಅಂತಂದರೆ ಆ ತಪ್ಪನ್ನು ಅವನು ನಾಲ್ಕು ಜನಕ್ಕೆ ಹರಡ್ತಾನೆ. ನಮ್ಮ ಒಂದು ಪರಂಪರೆಯಲ್ಲಿ ನಾವು ಎಷ್ಟೋ ತಪ್ಪನ್ನು ಮಾಡಿದ್ದು ಎಲ್ಲ ಕಡೆ ಹರಡಿಸ್ಬಿಡ್ತೀವಿ. ಇದು ಮುಖ್ಯವಾಗಿ ರೇಖಿ ಗುರುಗಳಿಗೂ ಕೂಡ ಇರಬೇಕು. ನಾನಿವತ್ತು ಅವನಿಗೆ ಫಾಲೋಅಪ್ ಮಾಡ್ತಾ ಇಲ್ಲ, ಅವನಿಗೆ ಕರೆಕ್ಟ್ ಮಾಡಿಕೊಡ್ತಿಲ್ಲ ಅಂತಂದರೆ ನಮ್ಮಿಂದ ಕಲ್ತ್ಕೊಂಡವನು ಅವನು ಎಷ್ಟೋ ಮಂದಿಗೆ ಮುಂದೆ ಕಲಿಸುವಂಥ ಸಾಧ್ಯತೆ ಇರ್ತವೆ, ಹೀಲ್ ಮಾಡುವಂಥ ಸಾಧ್ಯತೆ ಇರ್ತವೆ. ಹೀಲ್ ಮಾಡುವಾಗಲೂ ವ್ಯತ್ಯಾಸ ಮಾಡ್ತಾನೆ. ಆ ನಂತರ ಅವನು ಮುಂದೆ ಮಾಸ್ಟರ್ ಡಿಗ್ರಿನ ಪಡ್ಕೊಂಡ್ರು ಕೂಡ ಅವನು ಇದೇ ರೀತಿ ತಪ್ಪನ್ನು ಅವನು ಎಲ್ಲ ಕಡೆ ಅವನ ಶಿಷ್ಯವರ್ಗಕ್ಕೆ ಹರಡಿಸುವಂಥ ಪ್ರಯತ್ನ ಮಾಡ್ತಾನೆ. ಹಾಗಾಗಿ ಇದು ಬಹಳ ಒಂದು ಮುಖ್ಯವಾದಂಥ ವಿಚಾರ ಆಗಿದೆ. ಪ್ರತಿಯೊಬ್ಬರೂ ಕೂಡ ಸರಿಯಾದ ರೀತಿಯಲ್ಲಿ ರೇಖೆಯನ್ನು ಕಲ್ತ್ಕೊಳ್ಳಿ. ಇನ್ನು ನಾವು ನಮ್ಮ ಕಡೆಯಿಂದ ನಾವು ನಿಮಗೇನು ಸಹಾಯ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ವಿಚಾರ ಕೂಡ ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಆ ಥರದ ಸಂದೇಹಗಳು ಯಾರಿಗಾದರೂ ಇದ್ದರೆ ನಮ್ಮಲ್ಲಿ ವಾಟ್ಸಪ್ ಗ್ರೂಪ್ ಇದೆ, ವಿಶ್ವಚೇತನ ರೇಖಿ ಕೇಂದ್ರ ಅಂತ ಹೇಳಿ. ಆ ಗ್ರೂಪಿಗೆ ನೀವು ಬೇಕಾದರೆ ಜಾಯ್ನ್ ಆಗಿ. ಅದಕ್ಕೆ ಯಾವುದೇ ನಿಮಗೆ ಹಣವನ್ನು ನಾವು ಕೇಳೋದಿಲ್ಲ. ಅಲ್ಲಿ ನೀವು ಜಾಯ್ನ್ ಹಾಕ್ಕೊಂಡು ನಮ್ಮದು ವೆಬಿನಾರ್ಗಳು ನಡೀತಾ ಇರ್ತವೆ, ಫ್ರೀ ಇರುತ್ತೆ ಅದು. ಆ ವೆಬಿನಾರ್ನಲ್ಲಿ ನೀವು ಜಾಯ್ನ್ ಆಗಿ ನಿಮಗಿರುವಂಥ ಸಂದೇಹಗಳನ್ನು ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ನೀವು ಯಾವುದೇ ಗುರುಗಳ ಶಿಷ್ಯರಾದರೂ ತೊಂದರೆ ಇಲ್ಲ. ಯಾಕಂದರೆ ರೇಖಿ ಅನ್ನುವಂಥದ್ದು ಒಂದು ತಲತಲಾಂತರ ವರ್ಷದಿಂದ ಬಂದಿರುವಂಥ ಒಂದು ಬಹಳ ಒಂದು
ನನ್ನ ಹೆಸರು ರಾಧಾ ಅಂತೇಳಿ, ನಾನು ಪ್ರಾಧ್ಯಾಪಕಿಯಾಗಿದ್ದೇನೆ. ನಾನು ಶ್ರೀ ಕೃಷ್ಣ ಆಚಾರ್ಯ ಸರ್ ಹತ್ರ ಅಂದರೆ ಅವರ ಒಂದು ಈ ರೇಖಿ ತರಬೇತಿ ಕಾರ್ಯಾಗಾರದಲ್ಲಿ ತುಂಬ ಸಲ ಪಾಲ್ಗೊಂಡಿದ್ದೀನಿ ಮತ್ತು ನಾನು ಅವರ ವಿದ್ಯಾರ್ಥಿನಿಯೂ ಹೌದು. ಅವರ ಮಾರ್ಗದರ್ಶನದಲ್ಲಿ ನಾನು ರೇಖಿ ಎಲ್ಲ ಹಂತದ ಒಂದು ದೀಕ್ಷೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದೇನೆ ಪ್ರ ಸಮರ್ಪಕವಾಗಿ. ಮತ್ತು ರಾಜಕ್ರಿಯಾ ದೀಕ್ಷೆಯನ್ನು ನಾನು ತೆಗೆದುಕೊಂಡಿದ್ದೀನಿ. ಏಂಜಲ್ ಥೆರಪಿಯಲ್ಲೂ ಕೂಡ ನಾನು ಪಾಲ್ಗೊಂಡು ಆ ಒಂದು ಕೋರ್ಸ್ ಕೂಡ ನಾನು ಮಾಡಿದ್ದೀನಿ. ಸರ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಮತ್ತು ಅವರಿಂದ ನಾನು ಈ ಎಲ್ಲ ಕೋರ್ಸ್ನ ತರ ತರಬೇತಿಯನ್ನು ಪಡ್ಕೊಂಡ್ಮೇಲೆ ನನಗೂ ಕೂಡ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ನೀವು ನಾವೆಲ್ಲ ನಿಜವಾಗ್ಲೂ ಸರ್ಗೆ ತುಂಬ ಚಿರಋಣಿಗಳಾಗಿದ್ದೀವಿ. ಮತ್ತು ಅವರು ಪ್ರ ಒಂದು ಸಲ ಹೇಳಿಬಿಟ್ಟು ಸುಮ್ಮನೆ ಆಗೋದಿಲ್ಲ. ಅವ್ರು ಯಾವಾಗಲೇ ವರ್ಕ್ಶಾಪ್ ಮಾಡಲಿ ಎಲ್ಲರೂ ಇನ್ವೈಟ್ ಮಾಡ್ತಾರೆ, ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು ಆ ಥರ ಮಾಡ್ತಾರೆ. ಒಂಥರ ಸ್ಕೂಲಲ್ಲಿ ನಾವು ಮಕ್ಕಳಿಗೆ ಯಾವ ಥರ ಪಾಠ ಹೇಳ್ಕೊಡ್ತೀವಿ ಹಾಗೆ ಪ್ರತಿಯೊಂದನ್ನು ಬಹಳ ಸಹನೆಯಿಂದ ಹೇಳ್ಕೊಡ್ತಾರೆ. ನಿಜವಾಗ್ಲೂ ನಾನು ಯೂನಿವರ್ಸಿಗೆ thanks ಹೇಳ್ತೀನಿ, ಇಂಥ ಒಬ್ಬ ನಮಗೆ ಒಂದು ಮಾರ್ಗದರ್ಶಕರನ್ನ, ಗುರುಗಳನ್ನ ಕೊಟ್ಟಿದ್ದಕ್ಕೆ. ನಾನು ಅವ್ರ ಸ್ಟೂಡೆಂಟು ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. Thank you sir, thank you universe.
ನನ್ನ ಎಲ್ಲ ಪ್ರೀತಿಯ ಮಿತ್ರರಿಗೂ ನಮಸ್ಕಾರ. ನಾನು ರವಿ ಕಾಸರಗೋಡು, ರೇಖಿ ಹೀಲರ್. ನಾನು ಕೆಲವು ಸಮಯಗಳಿಂದ ಆಧ್ಯಾತ್ಮಿಕ ವಿದ್ಯೆಗಳನ್ನು ಕಲಿಯಬೇಕೆಂದು ಫೋನ್ನಲ್ಲಿ ಸರ್ಚ್ ಮಾಡಿದಾಗ ಸಿಕ್ಕಿದವರೇ Usui Reiki grand master Krishna sir. ಇವರನ್ನು ಮಾತಾಡಿಸಿದಾಗ ಒಳ್ಳೆಯ ತರಬೇತಿಗಳು ನಮ್ಮಲ್ಲಿ ಲಭ್ಯವಿದೆ ಎಂದು ತಿಳಿಸಿದರು. ಕೆಲವು ಕೆಲವು ರೇಖಿ ಗುರುಗಳನ್ನು ನಾನು ಸಂಪರ್ಕಿಸಿದ್ದೆ. ಆದರೆ ನನಗೆ ಬೇಕಾದ ಸರಿಯಾದ ಗುರುಗಳು ಇವರೇ ಎಂದು ಆ ಪ್ರಪಂಚ ಶಕ್ತಿಯಾದ ರೇಖಿ ನನಗೆ ಇವರನ್ನು ಕೃಷ್ಣ ಕೃಷ್ಣ ಸರನ್ನು ಪರಿಚಯಿಸಿ ಪರಿಚಯಿಸಿರಬೇಕೆಂದು ನನ್ನ ನಂಬಿಕೆ. ಹದಿನೆಂಟು ವರ್ಷಗಳಿಂದ ಹೊನ್ನಾವರದಲ್ಲಿ ರೇಖಿ ಕೇಂದ್ರವನ್ನು ಸ್ಥಾಪಿಸಿ Usui Reiki, ರಾಜಕೀಯ Reiki, angels and Devas therapy, ಸಂಮೋಹನ ವಿದ್ಯೆ, ಪೆಂಡುಲಮ್ ಅಂಡ್ ಹೌಸಿಂಗ್, ಕವಡೆಶಾಸ್ತ್ರ ಎಂಬಿತ್ಯಾದಿ ಕೋರ್ಸುಗಳನ್ನು ಜನರಿಗೆ ದೀಕ್ಷೆ ಮೂಲಕ ಕೊಟ್ಟು ಕಲಿಸುತ್ತಿದ್ದಾರೆ. ಈ ಕಾಲಘಟ್ಟದಲ್ಲಿ ಮನಃಶಾಂತಿಗಾಗಿ ಅಲೆದಾಡುವ ಅಲೆದಾಡುತ್ತಿರುವ ಜನರು ವಿಶ್ವಚೇತನ ರೇಖಿ ಕೇಂದ್ರದಿಂದ ತರಬೇತಿಗಳನ್ನು ಪಡೆದು ಪ್ರಾಕ್ಟೀಸ್ ಮಾಡಿದರೆ ಮನಃಶಾಂತಿ ಸಿಗುವಲ್ಲಿ ಸಂಶಯವೇನಿಲ್ಲ ಎಂದು ನನ್ನ ನಂಬಿಕೆ. ಆದುದರಿಂದ ಈ ಕೇಂದ್ರವು ಕರ್ನಾಟಕಕ್ಕೆ ಮಾತ್ರವಲ್ಲ, ನಮ್ಮ ಇಡೀ ಭಾರತ ದೇಶಕ್ಕೆ ಮಾದರಿಯಾಗಲಿ ಎಂದು ಆಶಿಸುತ್ತೇನೆ. ಜೈ ಭಾರತ್.
ನಮಸ್ಕಾರಗಳು. ನನ್ನ ಹೆಸರು ಫಿಲೋಮಿನಾ. ನನ್ನ ವಯಸ್ಸು ಅರವತ್ತಾರು. ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಉಸುಯಿ ರೇಖಿ ದೀಕ್ಷೆ ಪಡೆದಿದ್ದೆ. ಯೂಟ್ಯೂಬಿನಲ್ಲಿ ಹೊನ್ನಾವರ ಶ್ರೀಕೃಷ್ಣಾಚಾರ್ಯರವರ ರೇಖಿ ಕಾರ್ಯಕ್ರಮ ನೋಡುತ್ತಿದ್ದೆ. ಅವರಿಂದ ರಾಜಕೀಯ ಫಸ್ಟ್, ಏಂಜೆಲ್ ಮಾಸ್ಟರ್ ಡಿಗ್ರಿ, ಆತ್ಮ ಸಂವಹನ ಮತ್ತು ಆಕ್ಯುಪಂಚರ್ಗಳನ್ನು ಅವರಿಂದ ಕಲಿತೆ. ಅವರು ಬೇರೆಯವರಿಗೆ ಕಲಿಸುವಾಗ ರಿಪೀಟರ್ಸ್ಗಳನ್ನು ಅವರು ಸೇರಿಸುವುದರಿಂದ ಕಲಿತದ್ದು ಪುನರಾವರ್ತನೆ ಆಗುತ್ತಿತ್ತು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮಮತಾ ಅಂತ. ನಾನು ಕೃಷ್ಣ ಆಚಾರ್ಯ ಅವರ ಹತ್ರ ರೇಖಿ ಸ್ಟೂಡೆಂಟ್. ಅವ್ರ ಹತ್ರ ಗ್ರ್ಯಾಂಡ್ ಮಾಸ್ಟರ್ ತಗೊಂಡಿದ್ದೀನಿ, ರೇಖಿ ಉಸೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ತಗೊಂಡಿದ್ದೀನಿ. ಮತ್ತು angels and devas therapy master level, ರಾಜಕ್ರಿಯ reiki master level, pendulum ಇವೆಲ್ಲ ತಗೊಂಡಿದ್ದೀನಿ ಸಾರ್ ಹತ್ರ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅವ್ರ ಹತ್ರ ಎಲ್ಲ ಬುಕ್ಸನ್ನು ಕೊಡ್ತಾರೆ. ಮತ್ತು ಯಾರ್ಯಾರ ಹತ್ರ ಎಷ್ಟೆಷ್ಟು ಫೀಸ್ ಇದೆಯೋ ಗೊತ್ತಿಲ್ಲ, ಸಾರು ಒಂದೇ ಇದರಲ್ಲಿ ಮಾಡ್ಕೊಂಡು ಬರ್ತಾರೆ. ಅವರು ಏನಾದರೂ ನಮಗೆ ಪ್ರಾಬ್ಲಮ್ ಇದೆ, ನಮ್ಗೆ ಸಪೋರ್ಟ್ ಬೇಕು ಅಂದರೆ ಸಪೋರ್ಟ್ ಮಾಡ್ತಾರೆ. ಮತ್ತು ಏನೇ ಡೌಟ್ ಇದ್ರೂ ಬ್ಯಾಕ್ ಬೋನ್ನಾಗಿ ನಿಂತು ಡೌಟ್ ಕ್ಲಿಯರ್ ಮಾಡಿ ಅವ್ರು ಸಪೋರ್ಟ್ ಮಾಡಿ ಮುಂದೆ ಕರ್ಕೊಂಡ್ಬರ್ತಾರೆ. ಅಷ್ಟವರ್ಗು ಅವರು ಹೆಲ್ಪ್ ಮಾಡೇ ಮಾಡ್ತಾರೆ. ಮತ್ತು ನಮಗೆ ಇವಾಗ ಕ್ಲಾಸ್ ಮಾಡ್ತಾಯಿದ್ದೀನಿ ನಾನು, ರೇಖಿ ಕ್ಲಾಸಸ್ ಮಾಡ್ತಾಯಿದ್ದೀನಿ, ಆನ್ಲೈನ್ ಕ್ಲಾಸ್ ಮಾಡ್ತಾಯಿದ್ದೀನಿ. ನಾನು ಆನ್ಲೈನ್ ಕ್ಲಾಸಲ್ಲಿ ಮತ್ತು ಟ್ಯಾರೋ ಟ್ಯಾರೋ ರೀಡಿಂಗ್ ರೀಡಿಂಗ್ ಕಲ್ತಿದ್ದೀನಿ. ಟ್ಯಾರೋ ರೀಡಿಂಗು, ಕಲರ್ ಥೆರಪಿ, ಮತ್ತು inner child healing, law of attraction ಇವೆಲ್ಲನೂ ನಾನು ಕಲ್ತಿದ್ದೀನಿ. ಮತ್ತು ಸಾರ್ ಹತ್ರ ಇಷ್ಟೆಲ್ಲ ಕಲ್ತ್ಕೊಂಡೆ. ತುಂಬ ಸಪೋರ್ಟ್ ಮಾಡಿ ತುಂಬ ಮುಂದೆ ಕರ್ಕೊಂಬರ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಮತ್ತು ಬೇರೆ ಏನೇ ಡೌಟ್ ಇದ್ರೂ ಆ ಟೈಮಲ್ಲೇ ಕ್ಲಿಯರ್ ಮಾಡಿಕೊಡ್ತಾರೆ. ಈ ಥರ ಇದೆ, ಈ ಥರ ಆಗ್ತಾಯಿಲ್ಲ, ಇಲ್ಲ ನಮ್ಮ ಸ್ಟೂಡೆಂಟ್ಸ್ಗಾಗಲಿ ಇಲ್ಲ ನಮಗೇ ಆಗಲಿ ಈ ಥರ ಆಗ್ತಾಯಿದೆ ಸರ್ ಅಂದ್ರೆಗಿನ ಅಷ್ಟೇ ನೀಟಾಗಿ. ಮತ್ತು ಅವ್ರ ಹತ್ರ ಕವಡೆ ಶಾಸ್ತ್ರ ಎಲ್ಲ ಎಲ್ಲ ಚೆನ್ನಾಗಿ ಸಿಗುತ್ತೆ, ಹೇಳ್ಕೊಡ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತು ಪಿರಮಿಡ್ ಬಗ್ಗೆನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಹೇಳ್ಕೊಡ್ತಾರೆ. ವಿಧ ವಿಧವಾದ ಪಿರಮಿಡ್ ಇದೆ, ತುಂಬ ಚೆನ್ನಾಗಿದೆ ಅವ್ರ ಹತ್ರ ಪಿರಮಿಡ್ ಮಾತ್ರ. ಅವ್ರ ಕ್ಲಾಸಸ್ಸು ಅಷ್ಟೇ ಅಷ್ಟೇ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ಥಿಯರಿ ಎಲ್ಲ ಹೇಳ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಳಿನಿ ಜಯಂತಿ ಅಂತ. ನಾನು ಆಯುರ್ವೇದಿಕ್ ಬ್ಯೂಟಿ ಥೆರಪಿಸ್ಟ್. ನಾನು ಪಾರ್ಲರ್ ನಡೆಸ್ತಾ ಇದ್ದೆ, ಆಯುರ್ವೇದಿಕ್ ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ದೆ. ಈಗ ಮನೇಲಿದ್ದೀನಿ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡ್ತಾಯಿದ್ದೀನಿ. ರೇಖಿ ಕಲ್ತಿದ್ದೀನಿ. ರೇಖಿ ಫಸ್ಟು ಸೆಕೆಂಡ್ ಆಗಿದೆ. ರಾಜಕ್ರಿಯಾ ಮತ್ತು ಏಂಜಲ್ ಮಾಡಿದ್ದೀನಿ. ಕೃಷ್ಣ ಆಚಾರ್ಯವರ ಜೊತೇಲಿ ಮಾಡಿರೋದು. ಮಾ ಅವರು ನಮ್ಮ ಗುರುಗಳು. ಆದ್ದರಿಂದ ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಚೆನ್ನಾಗಿ ತೋರಿಸಿದ್ದಾರೆ, ಹೇಳ್ಕೊಟ್ಟಿದ್ದಾರೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬೇರೆಯವ್ರಿಗೂ ನಾನು ಹೇಳಿ ಕಳಿಸಿದ್ದೀನಿ, ಅವರು ಕಲಿತಾ ಇದ್ದಾರೆ, ನಾವು ಕಲಿತಾ ಇದ್ದೀವಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ವಿಶ್ವಚೈತನ್ಯ ಅವ್ರದ್ದು ತುಂಬ ಚೆನ್ನಾಗಿದೆ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಪದ್ಮಾವತಿ ಎಂ ಆರ್. ನಾನು ಬಂಟ್ವಾಳ ತಾಲೂಕು ಕುಳಗ್ರಾಮ ಅಳಕೆಮಜಲು ಎಂಬಲ್ಲಿ ವಾಸಿಸುತ್ತೇನೆ. ನಾನು ಎಂಟು ವರ್ಷಗಳ ಹಿಂದೆ ರೇಖಿಯನ್ನು ನನ್ನ ಊರಿನ ಹತ್ತಿರದ ಒಂದು ಒಂದು ಗುರುಗಳಲ್ಲಿ ಕಲಿತೆ. ನಂತರ ಇನ್ನೊಬ್ಬರು ಗುರುಗಳಾದ ಡಾಕ್ಟರ್ ಸತ್ಯನಾರಾಯಣ ಅವರಲ್ಲಿ ಮಾಸ್ಟರ್ ಡಿಗ್ರಿಯವರೆಗೆ ಕಲಿತೆ. ನನಗೆ ರಾಜಕ್ರಿಯಾ ರೇಖಿ ಏಂಜಲ್ಸ್ ಕಲಿಯುವ ಆಸೆ ಆಸಕ್ತಿ ನನಗೆ ಇತ್ತು. ನನಗೆ ಯಾರೂ ಗುರುಗಳು ಸಿಗಲಿಲ್ಲ. ನಂತರ ಯೂಟ್ಯೂಬಲ್ಲಿ ಹೊನ್ನಾವರದ ಕೃಷ್ಣಾಚಾರ್ಯ ಅವರ ವಿಡಿಯೋ ನೋಡಿದೆ. ನನಗೆ ಆಗ ಕಲಿಯುವ ಆಸಕ್ತಿ ಆಯಿತು. ನಂತರ ನಾನು ಅವರಿಂದ ರಾಜಕ್ರಿಯಾ ರೇಖಿ ಏಂಜಲ್ಸ್ಗಳನ್ನು ಮಾಸ್ಟರ್ ಡಿಗ್ರಿಯವರೆಗೆ ಕಲಿತೆ. ನನಗೆ ಅದನ್ನು ಕಲಿತ ನಂತರ ತುಂಬ ಪ್ರಯೋಜನಗಳು ಆಯಿತು. ನಂತರ ಅವರಿಂದಲೇ ರೇಖಿ ಗ್ರ್ಯಾಂಡ್ ಮಾಸ್ಟರನ್ನು ಮಾಡಿದೆ. ನಂತರ ನಾನು ಪೆಂಡುಲಮ್, ಸುಜೋಕ್ ಮತ್ತು ಆತ್ಮ ಸಂಮೋಹನವನ್ನು ಕಲಿತೆ. ಈಗ ನಾನು ರೇಖಿ, ರಾಜಕ್ರಿಯಾ ರೇಖಿ ಏಂಜಲ್ಸ್ಗಳನ್ನು ಬೇರೆಯವರಿಗೂ ಕಲಿಸುತ್ತಿದ್ದೇನೆ. ನನ್ನ ಹತ್ತಿರ ತುಂಬ ಜನರು ಕಲಿಯಲು ಬರುತ್ತಿದ್ದಾರೆ. ಈ ವಿದ್ಯೆಗಳು ತುಂಬ ಪ್ರಯೋಜನಗಳಿವೆ. ಇದನ್ನು ಎಲ್ಲರೂ ಕಲಿಯಬೇಕು ಎಂದು ನನ್ನ ವಿನಂತಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ರಂಜನಾ ಅನಂತ ಭಟ್ ಅಂತ. ನಾನು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ತಾಲೂಕಿನವಳು. ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದೀನಿ. ಅಂದರೆ ನಾನು ಮೂರು ಕ್ಲಾಸನ್ನು ಸಿರ್ಸಿಯಲ್ಲೇ ತಗೊಂಡಿದ್ದೀನಿ.
ಉಸುಯಿ ರೇಖೆಯ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ. ಉಳಿದ ಕ್ಲಾಸ್ಗಳನ್ನು ನಂಗೆ ತೆಗೆದುಕೊಳ್ಳಿಕ್ಕೆ ಸರಿಯಾದ ಗುರುಗಳು ಸಿಗದ ಕಾರಣ ಅದು ಹಾಗೆ ಪೋಸ್ಟ್ಪೋನ್ ಆಯ್ತಾ ಹೋಯಿತು. ಆಮೇಲೆ ಒಂದು ಹತ್ತು ವರ್ಷ ಆದಮೇಲೆ ಅದನ್ನು ನಾನು ರೇಖೆಯನ್ನು ಬಿಡಲಿಲ್ಲ, ಕಂಟಿನ್ಯೂ ಮಾಡ್ತಾನೆ ಬಂದೆ ಹಸ್ತಕ್ರಮವನ್ನು. ಆಮೇಲೆ ಮೂರು ವರ್ಷ ಹತ್ತು ವರ್ಷ ಆದಮೇಲೆ ಮತ್ತೆ ಇನ್ನಷ್ಟು ಕ್ಲಾಸ್ಗಳನ್ನು ತೆಗೆದುಕೊಳ್ಳಿಕ್ಕೆ ನನಗೆ ವರವಾಗಿ ಸಿಕ್ಕಿದ್ದು ವಿಶ್ವಚೇತನ ರೇಖಿ ಕೇಂದ್ರ ಹೊನ್ನಾವರ. ಅದರ ಗುರುಗಳಾದ ಕೃಷ್ಣಾಚಾರ್ಯವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಯಾವುದೇ ಕಾರಣಕ್ಕೂ ಯಾವುದೇ ಟೈಮ್ ನಾವು ಫೋನ್ ಮಾಡಿ ಮಾತಾಡಿದ್ರು ಕೂಡ ಅವ್ರಿಗೆ ಬಿಡುವಿಲ್ಲದೆ ಹೋದರೂ ಸಹಿತ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ವಿವರಣೆ ಕೊಟ್ಟು ಆಮೇಲೆ ಅವರಾಗೆ ತಿರುಗಿ ಕಾಲ್ ಮಾಡಿ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತಾಯಿದ್ರು. ಆದ ಕಾರಣ ಇನ್ನು ಉಳಿದ ಕ್ಲಾಸ್ಗಳಂದರೆ ರಾಜಕ್ರಿಯೆ ಏಂಜಲ್ಸ್ಗಳನ್ನು ನಾನು ಬೇಗ ಬೇಗ ತಗೊಳ್ಳೋಗಾಯಿತು. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪೇ ತಗೊಂಡಿದ್ದೇನೆ. ಬೇಗ ಬೇಗ ಅಂದರೆ ಒಂದೇ ಸತಿ ಡಿಗ್ರಿಯನ್ನು ಕೊಡಲಿಲ್ಲ ಅವರು. ಆಮೇಲೆ ರೇಖಿ ಬಗ್ಗೆ ಹೇಳೋದಾದರೆ, ಅಂದರೆ ರೇಖಿಯ ಸಾಧನೆ ಇದು ನನ್ನ ಸಾಧನೆಯೇ. ಅಂದರೆ ನಾನು ರೇಖಿ ಮಾಸ್ಟರ್ ಆಗಲಿಕ್ಕೂ ಸಹ ಅವರೇ ನನಗೊಂದು ರೀತಿ ಪ್ರೇರಣೆಯೂ ಹೌದು. ಅದು ನನ್ನ ಕನಸಾಗಿತ್ತು, ಸಿರ್ಸಿಯಲ್ಲಿ ನಾನೊಂದು ಕ್ಲಾಸ್ ಮಾಡಬೇಕು, ನಾಲ್ಕು ಜನರಿಗೆ ಉಪಯೋಗ ಆಗಬೇಕು ಹೇಳೋದೇ ನನ್ನೊಂದು ಉದ್ದೇಶವಾಗಿತ್ತು. ಹಾಗೆ ನನಗೆ ಅದು ರೇಖಿಯನ್ನು ನಾನು ಮಾಡ್ತಾ ಮಾಡ್ತಾ ನಾನು ಬೇರೆಯವರಿಗೂ ಹೀಲಿಂಗ್ ಮಾಡ್ತಾ ಹೋದೆ. ಅವರಿಗೂ ಸಹ ಅವರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಅವರು ಕೂಡ ಈಗ ರೇಖಿಯನ್ನು ಕಲಿತಿದ್ದಾರೆ. ಹಾಗೆಯೇ ಇನ್ನು ರೇ ವಿಶ್ವಚೇತನ ರೇಖಿ ಕೇಂದ್ರ ಹೊನ್ನಾವರದಲ್ಲಿ ಬೇ ತುಂಬ ಜನ ಕಲ್ತಿದ್ದಾರೆ. ಅವರು ಕೂಡ ಸಹ ಇದೇ ಮ ನಾ ಹೇಳ್ದಾಗೆ ಹೇಳ್ತಾರೆ, ಗುರು ಸರ್ ನಮ್ಗೆ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಸಿಗ್ತಾರೆ, ಬೇರೆಯವ್ರು ಹಾಗಲ್ಲ ಅವರು. ಅಂದರೆ ಬೇರೆಯವರು ಈಗ ನಮಗೆ ಬಿಡುವಿಲ್ಲ ಆಮೇಲೆ ಫೋನ್ ಮಾಡಿ, ಅಥವಾ ಅವ್ರಿಗೆ ಸಿಗೋದೇ ಇಲ್ಲ. ಆದರೆ ಇವ್ರು ಹಾಗಲ್ಲ, ಯಾವುದೇ ಟೈಮ್ ಎನಿ ಟೈಮ್ ನಾವು ಕಾಲ್ ಮಾಡಿದ್ರು ಅವ್ರು ನಮಗೆ ಸಿಗ್ತಾರೆ. ಅದೊಂದು ಭರವಸೆನ ನಾನು ಎಲ್ಲರಿಗೂ ಕೊಡಬಲ್ಲೆ. ಆಮೇಲೆ ರೇಖಿಯನ್ನು ನಾವು ಚಿಕ್ಕ ಮಕ್ಳಿಗೆ ಸಹಿತ ಕಲಿಯೋ ಕಲಿಸೋದ್ರಿಂದ ಅವರ ರೋಗವನ್ನು ಅವರೇ ಗುಣಪಡಿಸ್ಕೊಳ್ಳುವಂಥದ್ದು. ರೇಖಿಯಲ್ಲಿ ಇನ್ನುಳಿದ ಒಂದು ವಿಷಯ ಹೇಳೋದಾದರೆ, ರೇಖಿ ಕ ದಿನನಿತ್ಯ ಪ್ರತಿದಿನ ನಾವು ಅದನ್ನು ರೇಖಿಯನ್ನು ಹಸ್ತಕ್ರಮವನ್ನು ಮಾಡೋದ್ರಿಂದ ನಮಗೆ ಬಹುಶಃ ಯಾವ ರೋಗನೂ ಬರಲಾರದು ಹೇಳೋದು ನನ್ನ ನಂಬಿಕೆ. ನಾನು ರೇಖಿ ಕಲೀಲಿಕ್ಕೆ ಕಾರಣ ನನಗೆ ಮೊದಲೇ ಕಾಲು ನೋವಿತ್ತು. ಅಂದರೆ ನಾ ಪೂರ್ತಿಯಾಗಿ ಡಿಗ್ರಿಯನ್ನು ಪಡೆದುಕೊಳ್ಳಿಕ್ಕೆ ಕಾರಣ ಇದೆ. ನನಗೆ ರೇಖಿಯ ಒಂದು ರೇಖಿಯಲ್ಲಿ ಮುಂದೆ ಏನಿದೆ ಅಂತ ನೋಡಬೇಕು ಅಂತಲೇ ಹೊರಟೆ. ಅಂದರೆ ನಾನು ಇವತ್ತು ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದೀನಿ. ರೇ ಉಸ್ ಮಾಶ್ ಇದನ್ನು ನಮಗೆ ಕೊಟ್ಟಂಥ ಡಾಕ್ಟರ್ ಮಿಕಾವೋ ಉಸುಯಿಯವರಿಗೆ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ, ನಮಗೆ ಪರಿಚಯಿಸಿದಂಥ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ನಾವು ಮಕ್ಕಳಿಗೆ ಆಸ್ತಿಯನ್ನು ಮಾಡಿಡ್ತೇವೋ ಬಿಡ್ತೇವೋ ಗೊತ್ತಿಲ್ಲ, ಆದರೆ ಪ್ರತಿಯೊಂದು ಮನೆಯಲ್ಲೂ ಒಂದು ಅಥವಾ ಎರಡು ಮಕ್ಕಳಿದ್ದೇ ಇರ್ತಾರೆ. ಅವ್ರಿಗೆ ನಾವು ರೇಖಿಯನ್ನು ರೇಖಿಯನ್ನು ದೀಕ್ಷೆಯನ್ನು ಕೊಟ್ಟು ಅವರು ಸಹ ರೇಖಿ ಗುರುಗಳನ್ನಾಗಿ ಮಾಡೋದ್ರಿಂದ ಇಡೀ ಜಗತ್ತೇ ಒಂದು ವಿಶ್ವ ಚೈತನ್ಯವಾಗಿ ವಿಶ್ವವನ್ನು ಎಲ್ಲರೂ ಮೆಚ್ಚುವಂಥ.